Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ನಾವು ಈ ಕೆಲವೊಂದು ಕಾರಣಗಳಿಂದಾಗಿ ಮಹಿಳೆಯರನ್ನ ಸ್ಮಶಾನಕ್ಕೆ ಹೋಗಬಾರದು ಅಂತ ಹೇಳ್ತೇವೆ. ಹಿಂದೂ ಧರ್ಮದಲ್ಲಿ ನಿಯಮಾನುಸಾರ ಸಂಪ್ರದಾಯಕ್ಕೆ ಅನುಗುಣವಾಗಿ ಎಲ್ಲ ಕಾರ್ಯಗಳನ್ನ ಮಾಡಲಾಗುತ್ತೆ. ಅಂದ್ರೆ ಅದು ಶುಭ ಕಾರ್ಯವಾದರೂ ಸರಿ, ಅಶುಭ ಕಾರ್ಯವಾದರೂ ಸರಿ, ಅದರದ್ದೇ ಆದ ನೀತಿ ನಿಯಮಗಳನ್ನು ಅಳವಡಿಸಿಕೊಂಡು ನಾವು ಈ ಕಾರ್ಯಗಳನ್ನ ಮಾಡುತ್ತೇವೆ. ಇನ್ನು ಹಿಂದೂ ಧರ್ಮದಲ್ಲಿ ಅಂತ್ಯಕ್ರಿಯೆಯ ವೇಳೆ ಮಹಿಳೆಯರು ಸ್ಮಶಾನಕ್ಕೆ ಹೋಗಬಾರದು ಎನ್ನುವ ನಂಬಿಕೆ ಇದೆ. ಇದಕ್ಕೆ ತುಂಬಾ ಕಾರಣಗಳು ಇವೆ. ಹಾಗಾದ್ರೆ ಆ ಕಾರಣಗಳು ಏನು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ, ಮಹಿಳೆಯರು ಸಂವೇದನಾಶೀಲರು. ಸಾಮಾನ್ಯ ನಂಬಿಕೆಯ ಪ್ರಕಾರ ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಸಂವೇದನಾಶೀಲ ಶಕ್ತಿಯನ್ನ ಹೊಂದಿರುತ್ತಾರೆ. ಇನ್ನು ಕುಟುಂಬದಲ್ಲಿ ಶುಭ ಕಾರ್ಯ ನಡೆದಾಗ ಅಥವಾ ಒಂದು ಮಗು ಜನಿಸಿದಾಗ ಎಷ್ಟು ಸಂತಸದ ವಾತಾವರಣ ಸೃಷ್ಟಿಯಾಗುತ್ತದೆಯೋ ಅದೇ ರೀತಿ ಆ ಕುಟುಂಬದ ಓರ್ವ ಸದಸ್ಯ ಸತ್ತಾಗಲೂ ಅಷ್ಟೇ ದುಃಖ ಮತ್ತು ನೋವಾಗುತ್ತೆ. ಈ ಸಮಯದಲ್ಲಿ ಮನೆಯೂ ದುಃಖದಿಂದ ತುಂಬಿರುತ್ತೆ. ಮಹಿಳೆಯರ ಮನಸ್ಸು ಹೂವಿನಷ್ಟೇ ಮೃದುವಾಗಿರುವುದರಿಂದ ಅವರಿಗೆ ಸಾವಿನ ನೋವನ್ನ ಸಹಿಸಿಕೊಳ್ಳುವುದು ತುಂಬಾನೇ ಕಷ್ಟವಾಗಿರುತ್ತೆ. ಮಹಿಳೆಯರು ಸ್ಮಶಾನಕ್ಕೆ ಹೋದಾಗ ಅವರಿಗೆ ಅಲ್ಲಿ ಮತ್ತಷ್ಟು ನೋವಾಗಬಹುದು ಎನ್ನುವ ಕಾರಣಕ್ಕಾಗಿ ಸ್ಮಶಾನಕ್ಕೆ ಹೋಗುವುದನ್ನು ನಿಷೇಧಿಸಲಾಗಿದೆ. ಮೂರನೆಯದಾಗಿ, ಗರುಡ ಪುರಾಣದಲ್ಲಿನ ಹೇಳಿಕೆ. ಗರುಡ ಪುರಾಣದ ಪ್ರಕಾರ ಮರಣ ಹೊಂದಿದ ಕುಟುಂಬದ ಸದಸ್ಯನ ಆತ್ಮವು 10 ದಿನಗಳವರೆಗೆ ಅದೇ ಮನೆಯಲ್ಲಿ ತನ್ನ ಕುಟುಂಬದೊಂದಿಗೆ ಇರುತ್ತದೆ. ಈ ಸಮಯದಲ್ಲಿ ಮನೆಯನ್ನ ಖಾಲಿ ಬಿಡುವುದು ಒಳ್ಳೆಯದಲ್ಲ. ಅಂತ್ಯ ಸಂಸ್ಕಾರ ಎಂದು ಹೋಗುವಾಗ ಮನೆಯ ಪ್ರತಿಯೊಬ್ಬ ಸದಸ್ಯರು ಹೋದಾಗ ಮನೆಯನ್ನು ಖಾಲಿ ಬಿಡಬೇಕಾಗುತ್ತದೆ. ಈ ಕಾರಣಕ್ಕಾಗಿ ಮಹಿಳೆಯರನ್ನ ಮನೆಯಲ್ಲೇ ಬಿಟ್ಟು ಪುರುಷರು ಮಾತ್ರ ಅಂತ್ಯ ಸಂಸ್ಕಾರ ಎಂದು ಸ್ಮಶಾನಕ್ಕೆ ಹೋಗುತ್ತಾರೆ. ನಾಲ್ಕನೆಯದಾಗಿ, ಮನೆಯ ಶುದ್ಧೀಕರಣಕ್ಕಾಗಿ. ಇದಕ್ಕೆ ಸಂಬಂಧಿಸಿದ ಇನ್ನೊಂದು ಕಾರಣವೆಂದರೆ, ಅಂತ್ಯಕ್ರಿಯೆ ಮಾಡಲು ಸ್ಮಶಾನಕ್ಕೆ ಹೋದವರು ಮರಳಿ ಬಂದಾಗ ಅವರು ತಮ್ಮನ್ನ ತಾವು ಸ್ನಾನ ಮಾಡಿ ಶುದ್ಧಗೊಳಿಸಬೇಕಾಗುತ್ತದೆ ಹಾಗೂ ಶುದ್ಧವಾದ ಮನೆಯನ್ನ ಪ್ರವೇಶಿಸಬೇಕು. ಈ ಸಮಯದಲ್ಲಿ ಮಹಿಳೆಯರು ಮನೆಯನ್ನ ಶುದ್ಧವಾಗಿರಿಸಿಕೊಳ್ಳಲು ಅವರನ್ನ ಮನೆಯಲ್ಲೇ ಬಿಟ್ಟು ಹೋಗುತ್ತಿದ್ದರು. ಐದನೆಯದಾಗಿ, ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸಲು. ಮೃತದೇಹವನ್ನ ಅಂತ್ಯಕ್ರಿಯೆ ಮಾಡುವ ಸ್ಥಳದಲ್ಲಿ ಅದೆಷ್ಟೋ ನಕಾರಾತ್ಮಕ ಶಕ್ತಿಗಳು ಯಾವಾಗಲೂ ಸಕ್ರಿಯವಾಗಿರುತ್ತೆ ಎನ್ನುವುದು ನಂಬಿಕೆ. ಈ ವಾತಾವರಣದಲ್ಲಿ ಮಹಿಳೆಯರು ತಮ್ಮ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವಾಗದೇ ಇರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನಕಾರಾತ್ಮಕ ಶಕ್ತಿಗಳಾಗಿರಬಹುದು ಅಥವಾ ದುಷ್ಟಶಕ್ತಿಗಳಾಗಿರಬಹುದು, ಅವರ ಮೇಲೆ ಪ್ರಾಬಲ್ಯವನ್ನು ಸಾಧಿಸಬಹುದು ಎನ್ನುವ ಕಾರಣಕ್ಕಾಗಿ ಮಹಿಳೆಯರನ್ನ ಮನೆಯಲ್ಲಿ ಬಿಟ್ಟು ಸ್ಮಶಾನಕ್ಕೆ ಪುರುಷರು ಮಾತ್ರ ಹೋಗುತ್ತಿದ್ದರು. ಇನ್ನು ಪುರುಷರಿಗೆ ಹೋಲಿಸಿದರೆ ಮಹಿಳೆಯರು ತುಂಬಾನೇ ಸೂಕ್ಷ್ಮ ಜೀವಿಗಳು. ಸ್ಮಶಾನದ ಸ್ಥಳವು ಅಶುದ್ಧತೆಯಿಂದ ಕೂಡಿರುತ್ತದೆ.
ಈ ಕಾರಣಕ್ಕಾಗಿ ರೋಗಾಣುಗಳು ಮಹಿಳೆಯ ದೇಹವನ್ನ ಶೀಘ್ರದಲ್ಲೇ ತಲುಪುತ್ತದೆ. ಇದು ಅವರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರಬಹುದು ಎನ್ನುವ ಕಾರಣಕ್ಕಾಗಿ ಅವರನ್ನ ಮನೆಯಲ್ಲಿ ಬಿಟ್ಟು ಪುರುಷರು ಮಾತ್ರ ಸ್ಮಶಾನಕ್ಕೆ ಹೋಗುತ್ತಾರೆ.